bmtc ಕಾರ್ಮಿಕ ಘಟಕ ಮಹಿಳೆಯರಿಗೆ ಆಗುತ್ತಿರುವ ಕಿರುಕುಳದ ಬಗ್ಗೆ ಏನ್ ಹೇಳಿದ್ರು ನೋಡಿ. ಬಿಎಂಟಿಸಿಯಲ್ಲಿ ಕಾರ್ಮಿಕರ ಸಮಸ್ಯೆಗಳನ್ನ ಬಗೆಹರಿಸಲು ಕಾರ್ಮಿಕರ ಸಂಘಟನೆ, ಅದಕ್ಕೊಬ್ಬರು ಅಧ್ಯಕ್ಷರು ಉಂಟಂತೆ. ಆದರೆ ಇಲ್ಲಿಯವರೆಗೂ ಯಾವುದೇ ಸಮಸ್ಯೆಗಳನ್ನ ಬಗೆಹರಿಸುತ್ತಿಲ್ಲವೆಂದು bmtc ನೌಕರರ ಆರೋಪ. ಕಾರ್ಮಿಕ ಸಂಘಟನೆಗಳು ನಮಗೆ ಬೇಡವೇ ಬೇಡವೆಂದು ಅವರ ಆಗ್ರಹವಾಗಿದೆ. ಆದರೆ ನೌಕರರ ಆಗ್ರಹಕ್ಕೆ ಕಾರ್ಮಿಕ ಘಟಕ ಉತ್ತರಿಸಿದೆ. ಅವರ ಉತ್ತರ ಏನು ನೋಡೋಣ ಬನ್ನಿ.
ಪ್ರಭಾಕರ್ ಅಂತ ಘಟಕ 31 ನಿರ್ವಾಹಕ. ಯಾವ ಯೂನಿಯನ್ ಅವರು ಬರಲಿಲ್ಲ. ಇವತ್ತಿನ ಈ ಸಮಯ ಈ ಡಿಪೋಲಿ ಈ ಥರ ಅವ್ಯವಹಾರ ನಡೀತಾ ಅಂದರೆ ತುಂಬ ನಡೀತಾ ಇದೆ. ಅವ್ರು ಯೂನಿಯನ್ ಅವ್ರ ಮಾತು ಕೇಳ್ಕೊಂಡು ಅವ್ರು ಬೇಕಾಗಿದ್ದಂಗೆ ಮಾಡ್ತಾರೆ. ಯೂನಿಯನ್ ಅವರ ರಾಜ್ಯಾಧ್ಯಕ್ಷರು ಯಾರು ಬರಲೇ ಇಲ್ಲ ನೋಡಿ.
ನಿಮ್ಮ ಈ ನಿರ್ವಾಹಕರಲ್ಲೂ ಕೂಡ ಈ ಡಿಪೋದಲ್ಲಿ ಯೂನಿಯನ್ ಇದೆಯಾ?
ಯೂನಿಯನ್ ಇಲ್ಲ ಸರ್, ನಮ್ಮಲ್ಲಿ ಯಾರು ಯೂನಿಯನ್ ಇಲ್ಲ. ಯೂನಿಯನ್ ಇದೆ, ಹೊರಗಡೆ ಇದೆ. ಅವರು ಇಲ್ಲಿಗೆ ನಮಗೆ ಸಂಬಂಧಪಟ್ಟಿದ್ದಾರೆ ಅಂತ ಅವರು ಅವ್ರ ಗಮನಕ್ಕೆ ತಂದಿದ್ದೀವಿ ಅಂತ ಹೇಳಿದ್ರೆ ಅವ್ರ ಗಮನಕ್ಕೆ ಬಂದಿಲ್ಲ ಅಂತ ಹೇಳ್ದವ್ರು ಅವರು.
ಅವ್ರ ಗಮನಕ್ಕೆ ತಂದಿದ್ದೀರಾ?
ಒಂದು ವಾರದಿಂದ ಈ ಥರ ನಡೀತಾ ಇರೋದು, ಒಂದು ವಾರದಿಂದ ನಡೀತಾ ಇಲ್ಲ.
ನಾಯಿಗಳಿಗೆ ಹೋಲಿಸ್ತಾರೆ ಎಂಪ್ಲಾಯೀಸ್ನ, ನಾಯಿ ತರ ಬಂದು ನಿಂತ್ಕೊಂತಾರೆ ಅಂತ ಹೇಳ್ತಾರೆ, ನಾಯಿಗಳ ತರ ಬಂದು ನಿಂತ್ಕೊಂತಾರೆ ಅಂತ ಹೇಳ್ತಿದ್ದಾರೆ.
ಎಂಪ್ಲಾಯ್ಸ್ನ ನಾಯಿಗಳಿಗೆ ಹೋಲಿಸ್ತಾರೆ. ಯಾವ ಯೂನಿಯನ್ ಅವರಾಗಲಿ ಇವತ್ತಿನವರೆಗೂ ಬಂದಿಲ್ಲ. ಯೂನಿಯನ್ ಅವರಂತೂ ಬರಿಲ್ಲ, ಸುಮ್ಮನೆ ಕಲೆಕ್ಷನ್ ಮಾಡ್ತಾರೆ. ನಮ್ಮ ಕುಂದು ಕೊರತೆಗಳನ್ನ ಕೇಳಲ್ಲ, ಮಾಡಲ್ಲ. ಇವತ್ತಿನವರೆಗೂ ಅಧ್ಯಕ್ಷರು ಅನ್ನೋರು ಯಾರು ಬಂದಿಲ್ಲ ಇವತ್ತಿನವರೆಗೆ ಗೇಟ್ವರೆಗೂ. ಏನು ಸಮಸ್ಯೆ, ನಿಮ್ಮ ಸಮಸ್ಯೆ ಏನಿದೆ ಎತ್ತಿದೆ ಅಂತ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಏನು ಮಾಡ್ತಾರೆ? ಬರ್ತಾರೆ, ಸ್ಟ್ರೈಕ್ ಮಾಡ್ತೀವಿ, ಕಾಡೇಶ್ವರಕ್ಕೆ ಸ್ಟ್ರೈಕ್ ಮಾಡ್ತೀವಿ. 3 ದಿನ 4 ದಿನ 4 ದಿನ ಸಂಬಳ ಹೊರಟತ್ತದೆ. ಬರ್ತಾರೆ, ಕಲೆಕ್ಷನ್ 500 ರೂಪಾಯಿ ಈಸ್ಕೊಂತಾರೆ. ಅದು ಮಾಡಿದ್ವಿ ಇದು 48 ಬೇಡಿಕೆ ಇಕ್ಕಿದ್ರು. 48 ಬೇಡಿಕೆ, ಒಂದು ಬೇಡಿಕೆ ಯಾರಾದ್ರು ಈಡೇರತ್ತೇನಪ್ಪ? ಒಂದು ಬೇಡಿಕೆ 48 ಬೇಡಿಕೆಲ್ಲ ಒಂದು ಬೇಡಿಕೆ ಯಾವ್ದಾದ್ರು ಈಡೇರಿದ್ರೆ ನಾನು ಅವ್ರ ಕಾಲ್ದಸ ನುಗ್ತೀನಿ. ನಾನು ಒಂದು ಬೇಡಿಕೆನೇ ಈಡೇರಿಲ್ಲ ಸರ್. ಕಂಡಕ್ಟರ್ NAC ಬರ್ತೀನಿ ಅಂತ ಬರ್ತೀನಿ, ಕ್ಯಾನ್ಸಲ್ ಮಾಡ್ತೀನಿ ಅಂದ್ರು, ಅದು ಮಾಡಲಿಲ್ಲ. ಕೇಳಿಲ್ಲ. ಯೂನಿಯನ್ ಕ್ಯಾನ್ಸಲ್ ಆಗಬೇಕು, ಫಸ್ಟ್ ಯೂನಿಯನ್ ಕ್ಯಾನ್ಸಲ್ ಆಗಬೇಕು. ಯೂನಿಯನ್ ಸರಿ ಇಲ್ಲ, ಯಾವ ಯೂನಿಯನ್ ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ. 500 1000 ಕೇಳ್ತಾರೆ. ಕೇಳಕ್ ಯಾರು ಅಧಿಕಾರ ಕೊಟ್ಟಾರೆ ಇವ್ರಿಗೆ? ಅಧಿಕಾರ ಯಾರು ಕೊಟ್ಟವ್ರೆ? 10,000 ಒಂದೊಂದು ದಿನ ಸಂಬಳ ಬಿಟ್ಕೊಡ್ತೀವಿ ಇವ್ರಿಗೆ, ಯೂನಿಯನ್ ಅವ್ರಿಗೆ. ನಮ್ಮ ಬೇಡಿಕೆನ ಈಡೇರಿಸರ ಕೇಳ್ರಿ, ನಮ್ಮ ಬೇಡಿಕೆನ ಈಡೇರಿಸರ ಕೇಳ್ರಿ. ಏನಪ್ಪ, ಒಂದೊಂದು ದಿನ ಸಂಬಳ ಬಿಡ್ತೀವಿ ನಾವು ನಮ್ಮ ಕಾರ್ಮಿಕರಿಗೆ. ನಮ್ಮ ಕಾರ್ಮಿಕರು ಒಂದೊಂದು ದಿನ ಸಂಬಳ ಬಿಟ್ಕೊಡ್ತೀವಿ. ನಮ್ಮ 48 ಬೇಡಿಕೆ ಇಕ್ಕಿದಾರಲ್ಲ, ಆ ಬೇಡಿಕೆನ ಈಡೇರಿಸರ ಅವ್ರು ಕೇಳ್ರಿ. ಅವರು ಇವತ್ತಿನಾಗ್ಲಿ ಅಧ್ಯಕ್ಷ ಆಗ್ಲಿ, ಉಪಾಧ್ಯಕ್ಷ ಆಗ್ಲಿ, ಗೌರವ ಅಧ್ಯಕ್ಷ ಆಗ್ಲಿ, ಯಾವನು ಬರಲಿಲ್ಲ ಇಲ್ಲಿ. ನಮ್ಮ ಕರೇಶೆ ಸರ್ ಇನ್ಕ್ಲೂಡಿಂಗ್ ಸಂಸ್ಥೆಯಲ್ಲಿ ಏನು ಅನಾಹುತ ನಡೀತೈತೆ, ಏನ್ ನಡೀತೈತೆ, ಪಿನ್ ಟು ಪಿನ್ ವಿಚಾರ ಏನು ಮುಟ್ಟಿಸ್ಬೇಕು, ಮುಟ್ಟಿಸ್ತಾ ಇಲ್ಲ. ನಾವು ಆಫೀಸ್ಗೆ ಹೋಗ್ಬೇಕಂತೆ, ಆಫೀಸಲ್ಲಿ ಮಾತಾಡ್ಬೇಕಂತೆ. ಅಧ್ಯಕ್ಷನ ಅಂತ ಕುಣ್ಸಿರೋದಂತ ನಾವು ತಂದೆ ಮಕ್ಳ ಕಷ್ಟನ ಬಗೆಹರಿಸ್ಬೇಕು. ಮಕ್ಳು ಹೋಗ್ಬಿಟ್ಟು ಮಕ್ಳು ತಂದೆ ಹುಡ್ಕೊಂಡು ಹೋಗ್ಬೇಕಾ, ತಂದೆ ಮಕ್ಳು ಹುಡ್ಕೊಂಡ್ ಬರ್ಬೇಕಾ? ಹೇಳಿ ಸರ್, ನ್ಯಾಯ ಬೇಕು ನಮ್ಗೆ, ನ್ಯಾಯ ಒದಗಿಸ್ಕೊಡಿ. ನಾವು ಹೇಳೋದಿಷ್ಟೇ, ಏನೇನು ಅವಶ್ಯಕತೆನೇ ಇಲ್ಲ ನಮ್ಗೆ. ಆ ಯೂನಿಯನ್
ನನ್ನ ಹೆಸರು ಮಂಜುಳಮ್ಮ ಅಂತ, ಫೆಡರೇಷನ್ AITC ಫೆಡರೇಷನಲ್ಲಿ ಜಂಟಿ ಕಾರ್ಯದರ್ಶಿಯಾಗಿ ಮಾತಾಡ್ತೀನಿ. ನಾವು ಇಲ್ಲಿ ಈ ಥರ ಒಂದು ಕಾರ್ಮಿಕರ ಒಂದು ಉದ್ವೇಗ ಈ ಥರ ಸೃಷ್ಟಿ ಆಗಬೇಕಂದ್ರೆ ಆಡಳಿತ ವರ್ಗನೇ ಕಾರಣ. ಯಾಕೆ ಅಂದರೆ ಒಂದು ಈ ಇದರಲ್ಲಿ ತಾರತಮ್ಯ ಮಾಡೋದು, ಈ ಥರ ಕಾರ್ಮಿಕರ ಮಧ್ಯೆ ಭಿನ್ನಾಭಿಪ್ರಾಯ ತರೋದಕ್ಕೆ ಆಡಳಿತ ವರ್ಗನೇ ಕಾರಣ ಆಗಿದೆ ಹೊರತು ಯಾವುದೇ ಸಂಘಟನೆ ಅಲ್ಲ. ಸಂಘಟನೆ ಒಗ್ಗಟ್ಟಾಗಿದ್ರೆ, ಕಾರ್ಮಿಕರು ಒಗ್ಗಟ್ಟಾಗಿದ್ರೆ ಯಾವತ್ತು ನ್ಯಾಯ ಸಿಕ್ಕುತ್ತೆ, ಸಿಕ್ಕಿದೆ ಕೂಡ. ಇವತ್ತು ಇಲ್ಲಿವರೆಗೂ ನ್ಯಾಯ ಸಿಕ್ಕಿದೆ, ಮುಂದುವರೆದಿದೆ, ಸಂಸ್ಥೆ ಬೆಳೆದಿದೆ ಅನ್ನೋದೇ ಆಗಿದ್ರೆ, ಸಂಸ್ಥೆ ಬೆಳೆದಿದೆ ಅನ್ನೋದೇ ಆಗಿದ್ರೆ ಕಾರ್ಮಿಕರು ಒಗ್ಗಟ್ಟಿಂದನೇ ಹೊರತು ಈ ತರ ಭಿನ್ನ
ಅನ್ಯಾಯಕ್ಕೊಳಗಾದ ಕಾರ್ಮಿಕರೇ ಬರಲ್ಲ ಸರ್. ಸರ್, ಅನ್ಯಾಯಕ್ಕೊಳಗಾಗಿರೋ ಕಾರ್ಮಿಕರೇ ಬರಲ್ಲ. ಮುಂದೆ ಮುಂದೆ ದುಡ್ಡು ಕೊಟ್ಟು ಕೆಲಸ ಮಾಡ್ಕೊತಾರೆ ಹೊರತು ಬಂದು ಮಾತು ಕೂಗೆಂತ ಮಾತಾಡಲ್ಲ.
ಇವತ್ತು ಯಾರೋ ಒಬ್ರಿಂದ ಅಲ್ಲ ಸರ್ ಸಂಸ್ಥೆ ಇರೋದು, ಯಾರೋ ಒಬ್ರಿಂದ ಅಲ್ಲ ಸಂಸ್ಥೆ ಇರೋದು, ಸಾವಿರಾರು ಲಕ್ಷಾಂತರ ಕಾರ್ಮಿಕರಿದ್ದಾರೆ. ಅದು ಹೋರಾಟದಿಂದನೇ ಮಾತ್ರ ಉಳಿದಿದ್ದಾರೆ, ಸಂಸ್ಥೆ ಉಳಿದಿದೆ ಆಗ್ಲಿ, ನಾಯಕರು ಉಳಿದಿದ್ದಾರೆ, ಕಾರ್ಮಿಕರು ಉಳಿದಿದ್ದಾರೆ.
1,60,000 ಜನ ಕಾರ್ಮಿಕರಿಂದ ಇರೋದು ಸರ್ ಸಂಸ್ಥೆ.
ಆದ್ರೆ ಯಾರೋ ಒಬ್ರು ಅಲ್ಲ ನಾಯಕರು ಇಲ್ಲಿ ಅಂತ ಹೋರಾಟಗಾರರನ್ನ ನೆನ್ಸ್ಕೊಳ್ಳೋಕಿಲ್ದೇ ಇರ್ತಾರೆ. ಇವತ್ತಿಲ್ದೇ ಇರ್ಬೋದು, ನಾವಿದ್ದೀವಿ ಅನ್ನೋದಕ್ಕೆ ತೋರ್ಸಿದೀವಿ. ಇವತ್ತು ಗೇಟ್ ಹಾಕಿದ್ದೀರಾ, ಈ ಉದ್ವೇಗನ ಭಿನ್ನಾಭಿಪ್ರಾಯ ತರೋದಕ್ಕೆ ಆಡಳಿತ ವರ್ಗನೇ ಕಾರಣ ಹೊರತು ಬೇರೆ ಯಾರು ಅಲ್ಲ, ಬೇರೆ ಯಾರು ಅಲ್ಲ.
ಮೇಡಮ್, ಈಗ
ಇದು ಯಾವ್ದೋ ಒಂದು ವಿಷಯ ಅಲ್ಲ ಬೇಕಾಗಿರೋದು.
ಎಂಪ್ಲಾಯ್ಸ್ ಸಮಸ್ಯೆನ ತಗೊಂಬಂದ್ರೆ ಯಾರು ಕೇಳೋದೇ ಇಲ್ಲ ಅಂತ ಹೇಳ್ತಾರೆ, ಹೌದಾ
ಹೌದು ಹೌದು, ಎಂಪ್ಲಾಯ್ ಸಮಸ್ಯೆನ ತಗೊಂಬಂದ್ರೆ ಕೇಳ್ತಾರೆ ಅನ್ನೋದಕ್ಕೆ ಅವ್ರು ಕೇಳಬಾರ್ದು ಅಂತ ಸೃಷ್ಟಿನ ಆಡಳಿತ ವರ್ಗ ಮಾಡ್ಕೊಂಡಿದೆ.
ಮೇಡಮ್? ಅದಕ್ಕೆ ಹೊಣೆ ಯಾರು, ಕಾರಣ ಯಾರು?
ಒಬ್ಬೊಬ್ಬರ ಬಗ್ಗೆ ಕಾರಣ ಆಡಳಿತ ವರ್ಗ ಕಾರಣ ಗೊತ್ತಾಯ್ತು.
ಅದಕ್ಕೆ ಕೇಳ್ಬೇಕಾಗಿರೋದು ನೀವೆಲ್ಲ ಇದ್ದೀರಲ್ಲ, ಯಾಕೆ ಕೇಳಲಿಲ್ಲ?
ಕೇಳ್ಬೇಕು. ಹೌದು, ಕೇಳ್ತೀವಿ, ಕೇಳಿದೀವಿ, ಹೌದು, ನಾವು
ಒಂದ್ ನಿಮಿಷ
ಸರ್, ನಾನು ಹೇಳೋದ್ ಕೇಳಿ, ಇವರು ಈ ಘಟಕದಲ್ಲಿ ಇಲ್ಲ.
ಮೇಡಮ್, ನಿಮಿಷ,
ಆದ್ರೆ ಇದ್ರ ಪರವಾಗಿ ನಾನು 3 ಸರಿ ಕಂಪ್ಲೇಂಟ್ ಮಾಡಿದೀನಿ.
ಕೇಳೋದಕ್ಕೆ ಬಂದಿದ್ದೀವಿ,
ದಯವಿಟ್ಟು ನಿಧಾನ ಮಾತಾಡಿ, ದಯವಿಟ್ಟು.
ಡಿಪೋ ಮ್ಯಾನೇಜರ್ ಹತ್ರ 3 ಬಾರಿ ಕಂಪ್ಲೇಂಟ್
ಈಗ ಒಂದೇ ನಿಮಿಷ ಮೇಡಮ್, ಒಂದೇ ನಿಮಿಷ
ಕೇಳೋದಕ್ಕೆ ಬಂದಿದ್ದೀವಿ.
ಮಾಡಿದೀನಿ ನಾನು.
ನಿಧಾನ ಮಾತಾಡಿ.
ಹಾ,
ಈಗ ಇಷ್ಟು ದಿನ ಈ ಸಮಸ್ಯೆಗಳನ್ನ ಯಾಕೆ ಕೇಳಲಿಲ್ಲ ಯಾರು?
ಸರ್, ಕೇಳಿದೀವಿ ಸರ್,
ಪ್ರತಿದಿನ ಕೇಳ್ತಾ ಇದೀವಿ.
ಒಂದ್ ನಿಮಿಷ, ಒಂದ್ ನಿಮಿಷ,
ಇವಾಗ್ಲೇ ಇಲ್ಲೇ ಇದ್ದಾರೆ ಅಧಿಕಾರಿಗಳು, ಪ್ರತಿದಿನ ಕೇಳ್ತಾ ಇದೀವಿ.
ಕೇಳಿಲ್ಲ ಅಂತ ಹೇಳ್ಬೇಡಿ, ಕೇಳಿದೀವಿ.
ಬನ್ನಿ, ನಮಗೆ ಬೇಕಾದ್ರೆ ನೀವು ಸಾಕ್ಷಿಯಾಗಿ ಬನ್ನಿ. ಇಲ್ಲಿ DTO ಇದ್ದಾರೆ, ಅವ್ರನ್ನ ಕೇಳಿ ಮೊನ್ನೆಯಿಂದ ನಾವು ಕೇಳಿದ್ದೀವಿ.
ಅಲ್ಲ, ಸಮಸ್ಯೆ ಕೇಳಿಲ್ಲ ಅಂತ ಹೇಳ್ಬಾರ್ದು, ಕೇಳಿದೀವಿ ನಾವೇ ಕೇಳಿದೀವಿ.
ಬನ್ನಿ, ಇದೇ ಸಮಸ್ಯೆನ ಕೇಳಿದೀವಿ, ಕೇಳಿಲ್ಲ ಅಂತ ಹೇಳ್ಬೇಡ್ರಿ.
ನೀವು ಮಹಿಳೆಯರು ಈಗ ಒಂದ್ ನಿಮಿಷ, ಒಂದ್ ನಿಮಿಷ,
ನೋಡ್ರಿ, ಯಾರು ಏನಕ್ಕೆ ಡೆತ್ ಸರ್ಟಿಫಿಕೇಟ್ ನಾವು ಯಾರು?
ಒಬ್ಬೊಬ್ರು ಮಾತಾಡಿ, ಅವರು ಹೇಳ್ಕೋಬೇಕು, ಅವರು ಮಾತಾಡ್ಬೇಕು.
ಹಾ ಹೇಳ್ರಿ ಸರ್.
ಒಂದೇ ನಿಮಿಷ ಮೇಡಮ್.
ಹಾ ಹೇಳಿ ಸರ್.
ಈಗ ಮಹಿಳೆ ಮೇಡಮ್, ಇಲ್ಲಿ ಮಹಿಳೆ ಇಲ್ಲಿರ್ತಕ್ಕಂಥ ಡಿಪೋ ಮ್ಯಾನೇಜರ್ ಯಾರಿದ್ದಾರೆ, ಅವ್ರ ಕಿರುಕುಳಕ್ಕೆ ವಿಷ ತಗೊಂಡಿದ್ದಾರೆ, ಅದಕ್ಕೆ ಯಾರ್ ಕಾರಣ?
ಅನಸುಬ್ರಾವ್. ಹೌದು ಹೌದು, ಅದಕ್ಕೆ ಆಡಳಿತ ಡಿಪೋ ಮ್ಯಾನೇಜರೇ ಕಾರಣ ಸರ್. ಯಾಕೆ ಅಂತ ಅಂದ್ರೆ ಒಬ್ರು ಮಹಿಳೆ ಬೆಳಗ್ಗೆ ಎದ್ದು ತನ್ನ ಗಂಡ ಮಕ್ಕಳು ಸಂಸ ಕುಟುಂಬ ಬಿಟ್ಟು ಕೆಲ್ಸಕ್ಕೆ ಬರ್ತಾರೆ. ಅವರಿಗೆ ಈ ತರ ದೌರ್ಜನ್ಯ ಮಾಡಿರೋದು ತುಂಬಾ ಅನ್ಯಾಯ. ಇದನ್ನ ಖಂಡಿಸ್ತೀವಿ. ಆಡಳಿತ ವರ್ಗಕ್ಕೆ ಧಿಕ್ಕಾರ ಹೇಳ್ತೀವಿ. ಧಿಕ್ಕಾರ, ಧಿಕ್ಕಾರ, ಆಡಳಿತ ವರ್ಗಕ್ಕೆ ಧಿಕ್ಕಾರ. ನಾವ್ ಇವತ್ತು ಕೂಡ ಯಾವುದೇ ಮಹಿಳೆಗಾಗ್ಲಿ ನಾವು ದೌರ್ಜನ್ಯಕ್ಕೆ ಒಳಗಾದವ್ರ ಮಹಿಳೆಯರ ಮೇಲೆ ಅಲ್ಲ ಈ ತರ ದೌರ್ಜನ್ಯ ಮಾಡಿದವ್ರ ಅಧಿಕಾರಿಗಳಿಗೆ ಧಿಕ್ಕಾರನೇ ಹೇಳ್ತೀವಿ ಹೊರತು ಸಪೋರ್ಟಿಂಗ್ ಮಾಡಲ್ಲ ನಾವು.
ಈಗ ನೀವು ಕಾರ್ಮಿಕ ಸಂಘಟನೆಗಳು ನೀವೆಲ್ಲರೂ ಕೂಡ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ರಿ, ಯಾರು ಇಲ್ಲ ಅಂತ ಹೇಳಲ್ಲ.
ಹೌದು ಹೌದು,
ಆದ್ರೆ ಇಲ್ಲಿ ಇರ್ತಕ್ಕಂಥ ಸಮಸ್ಯೆ ನಿಮ್ಮ ಗಮನಕ್ಕೆ ಇಷ್ಟೆಲ್ಲ ಸಮಸ್ಯೆ ಆದ್ರೂ ನಿಮ್ಗೆ ಅದು ಕಂಡು ಬಂದಿಲ್ವಾ, ಕಂಪ್ಲೇಂಟ್ ಆಗಿಲ್ವಾ?
ಅದನ್ನ
ನೀವ್ ಯಾಕೆ ಮೊದಲೇ ಬಂದು ಎಚ್ಚೆತ್ಕೊಳ್ಳಿಲ್ಲ?
ನಾವು ಮೇಲ್ಮಟ್ಟದವರ್ಗು ನಾವು ಮಾತಾಡಿದೀವಿ. ಇದನ್ನ ಮಾತಾಡಿಲ್ಲ ಅಂತ ಇಲ್ಲಿವರೆಗೆ ಮೇಲ್ಮಟ್ಟದ ಯಾಕೆ ಅಂದ್ರೆ
ಲೇಡೀಸ್ಗಳಿಗೆ ಡ್ಯೂಟಿ ಸಿಗಲ್ಲ ಅನ್ನೋ ವಿಷಯನ ಯಾರು
ಯಾರು ಬಂದಿಲ್ಲ.
CTM ಅವ್ರ ಹತ್ರ ಮಾತಾಡಿದೀವಿ. ಇದಕ್ಕೆ ಅವರು ಹೇಳೋದು ಕಾರ್ಮಿಕರು ಒಗ್ಗಟ್ಟು, ಇಲ್ಲಿ ಒಗ್ಗಟ್ಟು ನೋಡ್ರಿ, ನಾವು ಒಂದೊಂದು ಬೇರೆ ಬೇರೆ ಘಟಕದಲ್ಲಿ ಇರ್ತೀವಿ ಅಷ್ಟು.
ಕಾರ್ಮಿಕರು ನಾವು ಒಗ್ಗಟ್ಟಾಗಿ ನಿಂತ್ಕೊಂಡು ಹಾಕಿರೋದು ನಮ್ಮಿಲ್ಲಿ. ಯಾವ ಯೂನಿಯನ್ ಅವರು ಬರ್ಲಿಲ್ಲ ಇಲ್ಲಿ.
ನಮ್ಮಲ್ಲಿ ನಿಲ್ಲಿಸಿದಾಗ ನೀವು ಬಂದಿಲ್ಲ ಅಂತ ನಾವ್ ಹೇಳಲ್ಲ. ಇದು ಬೇಕಾಗಿರೋದಲ್ಲ, ಇದು ವಾದ ಅಲ್ಲ. ನಮಗೆ ಬೇಕಾಗಿರೋದು ನಮ್ಮ ಸಮಸ್ಯೆ ಏನೇ ಇದ್ರು ನಾವು ನೀವು ಅನ್ನೋದಲ್ಲ ಇಲ್ಲಿ ಬೇಕಾಗಿರೋ.
ಸರ್, ನೌಕರರಿಗೆ ಕೆಲಸ ಬೇಕು ಸರ್, ನಾವ್ ಹೇಳೋದು ಅಷ್ಟೇನೆ
ಎಲ್ಲರೂ ಸೇರಿ ಈ ಸಮಸ್ಯೆನ ಬಗೆಹರಿಸ್ಕೋಬೇಕಾಗಿರೋದು ನಮ್ಮಿದು.
ಮೇಡಮ್, ಈಗ ಇಲ್ಲಿವರೆಗೂ ಆಯ್ತು, ಇಲ್ಲಿವರೆಗೂ ಆಗಿದೆ.
ಹೌದು, ಹಾ,
ಯಾರು ತಪ್ಪು ಅಂತ ಯಾರು ಒಪ್ಕೊಳಕ್ ರೆಡಿ ಇಲ್ಲ. ಓಕೆ, ಆದ್ರೆ ಈಗ ಮುಂದೆ
ಸರ್. ಅಧಿಕಾರಿಗಳದೇ ತಪ್ಪು, ಯಾರು ಅಂತ ಒಪ್ಕೊಳ್ಳೋದಿಲ್ಲ ಅಲ್ಲಿ.
ಇಲ್ಲ, ಇದಕ್ಕೆ ಅಧಿಕಾರಿ ವರ್ಗನೇ ತಪ್ಪು ಆಗಿರೋದು, ಅವ್ರ ಕಡೆಯಿಂದಾನೇ ಆಗಿರೋದು ಇದು, ಕಾರ್ಮಿಕರ ಕಡೆಯಿಂದ ತಪ್ಪಾಗಿಲ್ಲ ಇದು.
ಓಕೆ ಓಕೆ, ಆದ್ರೆ ಈಗ ನೀವೆಲ್ಲರೂ ಈಗ ಕಾರ್ಮಿಕ ಘಟಕ ಈಗ ಏನು ನಿರ್ಧಾರ ತಗೊಳ್ತೀರಿ?
ಹಾ, ಹೌದು. ಇವಾಗ ಈ ಸಮಸ್ಯೆನ ಬಗೆಹರಿಸ್ತಾ ಇದ್ರೆ ಇವರು ಇದೇ ತರ ದೌರ್ಜನ್ಯಕ್ಕೆ ಈ ಡಿಪೋ ಮ್ಯಾನೇಜರ್ ಆಗ್ಲಿ,
ಕಾರ್ಮಿಕರೆಲ್ಲರೂ ಹೇಳ್ತಾ ಇದ್ದಾರೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗವನ್ನ ನೀವು ಬದಲಾಯಿಸಬೇಕು ಅಂತ. ಅದಕ್ಕೆ ನೀವು ಓಕೆ
ಅದಕ್ಕೆ ನಾವು ಓಕೆ ಸರ್, ನಾವು ಅದಕ್ಕೆ ಸಿದ್ಧ ಇದೀವಿ.
ಹೌದು ಸರ್, ಬದಲಾಯಿಸ್ಬೇಕು
ಅವರೆಲ್ಲ ಬದಲಾವಣೆ ಆಗೋವರೆಗೂ ನಾವ್ ಇಲ್ಲೇ ಕೂತಿರ್ತೀವಿ ಸರ್, ನಾವಿಲ್ಲೇ ಕೂತಿರ್ತೀವಿ, ನಾವಿಲ್ಲೇ ಕೂತಿರ್ತೀವಿ.
ಸರ್.
ಅವ್ರು ಯಾರು ದೌರ್ಜನ್ಯ ಮಾಡ್ತಾರೆ ಅವರ ವರ್ಗಾವಣೆ ಆಗ್ಲಿ. ಅವ್ರ ಕಾರ್ಮಿಕರ ಮೇಲೆ ದೌರ್ಜನ್ಯ ಮಾಡೋ ಅಧಿಕಾರಿಗಳಿಗೆ ಬುದ್ಧಿ ಕಲಿಸ್ಬೇಕು, ಅವ್ರಿಗೂ ಪನಿಷ್ಮೆಂಟ್ ಆಗ್ಬೇಕು.
ಸರ್, ವರ್ಗಾವಣೆ ಒಂದೇ ಅಲ್ಲ ಸರ್, ವರ್ಗಾವಣೆ ಜೊತೆಗೆ ಪ್ರತಿ ಇಲ್ಲಿ ಹೆಣ್ಮಕ್ಳು ಬಂದು ಕೆಲಸ ಇಲ್ಲದೆ ಹೋಗ್ತಾರಲ್ಲ, ಆ ಪ್ರಾಬ್ಲಮ್ ಸಾಲ್ವ್ ಹೋಗ್ಬೇಕು ನಮಗೆ ಇಲ್ಲಿ ಫಸ್ಟ್.
ಅದನ್ನ ನಾವು ಒಪ್ಕೊಳ್ತೀವಿ ಸರ್.
ಏಕಂದ್ರೆ ಮನೆಯಿಂದ ನಾವು ಇಲ್ಲಿ ಕೆಲ್ಸಕ್ಕೆ ಹೋಗ್ತೇವೆ ಅಂತ ಬರ್ತೇವೆ, ಇಲ್ಲಿ ನೀವು ಕೂರ್ಸ್ಕೊಂಡು 2 ಅವರ್ ಕೂರ್ಸ್ಕೊಂಡಿದ್ದು ಕೆಲಸ ಇಲ್ಲ ಅಂತ ಕಳಿಸ್ತೀರಿ. ಮನೆಗೆ ಹೋಗಿ ಅಲ್ಲೂ ಕೂಡ ಅವಳು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಬೇಕು. ಅತ್ತೆ ಮಾವ ಇರ್ತಾರೆ, ಗಂಡ ಇರ್ತಾನೆ, ಎಲ್ಲೋಗಿದ್ದೆ ಇಷ್ಟೋ ತನಕ 2 ಅವರ್ ಕೆಲಸ ಮಾಡೋ ಸಮಯದಲ್ಲಿ ನೀನು ಅಲ್ಲಿ ಹೋಗಿ ಅಡ್ಡಾಡ್ಕೊಂಡು ಬಂದ್ಯಾ ಅಂತ ಇಂಥ ಆರೋಪಗಳಿಗೆ ಆಕೆ ಉರಿ ಆಗ್ತಾ ಇದ್ದಾಳೆ ಇವತ್ತು. ನಾನು ಹೇಳೋದು, ಹೆಣ್ಮಕ್ಳನ್ನ ನೀವು ಅಪಾಯಿಂಟ್ ಮಾಡ್ಕೊಂಡಿದ್ದೀರಾ ಅಲ್ವಾ, ಹೆಣ್ಮಕ್ಳಿಗೆ ಅನುಕೂಲ ಮಾಡಿ ಕೆಲಸ ಮಾಡಿಸ್ಕೋತೀವಿ ಅಂತ ನೀವು ಅವತ್ತು ಅಪಾಯಿಂಟ್ ಮಾಡ್ಕೊಂಡಿದ್ದೀರಿ, ಅನುಕೂಲ ಮಾಡ್ಕೊಟ್ಟು ಕೆಲಸ ಮಾಡ್ಕೋತೀವಿ.
ಅದಕ್ಕೆ ಅವರು
ಅದಕ್ಕೆ ನಾನು ಹೇಳೋದು, ಬಂದಂತ ಹೆಣ್ಮಕ್ಳಿಗೆ ಎಲ್ಲರಿಗೂ ಕೆಲಸ ಸಿಗೋ ಅಂತ ಒಂದು ಕ್ರಮನ ಫಸ್ಟ್ ಕೈಗೊಳ್ಳಿ ನೀವು.
ಮೇಡಮ್, ಇಲ್ಲಿ ಫಸ್ಟ್ ಶಿಫ್ಟ್ ಸೆಕೆಂಡ್ ಶಿಫ್ಟ್ ಹೆಣ್ಮಕ್ಳಿಗೆ ಕೊಡ್ತಾ ಇಲ್ಲ ಅಂತ ತುಂಬಾ ಕಂಪ್ಲೇಂಟ್ಸ್ ಇದೆ.
ಅದು ಹೌದು
ಹೌದು
ಅದ್ರ ಬಗ್ಗೆ ಮುಂದಿನ ದಿನದಲ್ಲಿ ಇದನ್ನ ತಿದ್ದುಪಡಿ ತರಬೇಕು ಅಂತ ನೀವೆಲ್ಲ ಹೋರಾಟ
ಹೌದು ಸರ್, ತಿದ್ದುಪಡಿ ತರಬೇಕು.
ಹೌದು ಮಾಡ್ತೀವಿ. ಇವತ್ತಿಂದಾನೇ ಬದಲಾವಣೆ ಆಗ್ಬೇಕು, ಇವತ್ತಿಂದ ಬದಲಾವಣೆ ಆಗ್ಬೇಕು ಸರ್, ಇವತ್ತಿಂದಾನೇ ಮಾಡ್ತೀವಿ.
ಹೆಣ್ಮಕ್ಳು ಅವ್ರು ಬಯಸಿದಂತ ಸರ್, ಅವರು ಎಲ್ಲರಿಗೂ ಸಮಸ್ಯೆ ಇದೆ ಸರ್, ಅವರು ಬಯಸಿದಂತ ಪಾಳಿಲಿ ಡ್ಯೂಟಿ ಮಾಡ್ಕೊಡಕ್ಕೆ ಹೆಣ್ಮಕ್ಳಿಗೆ ಇವ್ರು ಅನುಕೂಲ ಮಾಡಬೇಕು ಸರ್. ನಾನು ಹೇಳೋದು ಇಷ್ಟೇ. ಯಾಕಂದ್ರೆ ಕೆಲವ್ರಿಗೆ ಫಸ್ಟ್ ಶಿಫ್ಟ್ ಅವಶ್ಯಕತೆ ಇರುತ್ತೆ, ಕೆಲವ್ರಿಗೆ ಜನರಲ್ ಇರುತ್ತೆ, ಕೆಲವ್ರಿಗೆ ಸೆಕೆಂಡ್ ಇರುತ್ತೆ ಸರ್. ಆ ಕಾರಣಕ್ಕೆ ಮಹಿಳಾ ನೌಕರರು ಯಾವ ಪಾಳಿಲಿ ಕರ್ತವ್ಯ ನಿಲ್ಲಿಸಬೇಕು ಅಂತ ಹೇಳಿ ಇಚ್ಛೆ ಪಡ್ತಾರೆ, ಆ ಕರ್ತವ್ಯನ ಇವರು ಅವರಿಗೆ ನಿಯೋಜಿಸ್ಕೊಡ್ಬೇಕು ಸರ್.
ವಿಷ ತಗೊಂಡಿದ್ದಾರೆ.
ಹೌದು ಸರ್.
ಇವತ್ತು ಅವ್ರಿಗೇನಾದ್ರು ಹೆಚ್ಚು ಕಡಿಮೆ ಆದ್ರೆ ಮಕ್ಳಿದ್ದಾರೆ, ಇವಾಗ ಅವ್ರಿಗೆ ಎಲ್ಲ ಚಿಕಿತ್ಸಾ ವೆಚ್ಚವನ್ನ ಯಾರು ಭರಿಸ್ತಾರೆ?
ಹಾ, ಚಿಕಿತ್ಸಾ ವೆಚ್ಚನ ಸಂಸ್ಥೆ ಕಡೆಯಿಂದಾನೇ ಬರ್ಸ್ಬೇಕು ಸರ್, ಈ ಸಂಸ್ಥೆ ಕಡೆಯಿಂದಾನೇ ಬರ್ಸ್ಬೇಕು.
ಈಗ ನೀವೆಲ್ಲರೂ ಅದಕ್ಕೆ ಅವ್ರಿಗೆ ಜೊತೆಯಾಗಿರ್ತೀರಾ?
ಖಂಡಿತ ಸರ್, ಕೊನೆ ಹಂತದವರೆಗೂ ನಾವು ಜೊತೆ ಇರ್ತೀವಿ ಸರ್. ಏಕಂದ್ರೆ ಒಬ್ರು ಕಾರ್ಮಿಕರಿಗೆ ಕಾರ್ಮಿಕರೇ ಆಗೋದು, ಅಧಿಕಾರಿ ವರ್ಗ ಆಗಲ್ಲ ಸರ್. ಈ ಇದ್ರಲ್ಲಿ ಆ ಹುಡುಗಿಗೆ ಏನಾದ್ರು ತೊಂದರೆ ಆದಲ್ಲಿ ಅದಕ್ಕೆ ತಲೆದಂಡ ಇವ್ರು ತರಬೇಕಾಗತ್ತೆ ಸರ್. ಇವ್ರನ್ನ ನಾವು ಸುಮ್ಮನೆ ಬಿಡೋದಿಲ್ಲ. ಈಗ ಆ ಹುಡುಗಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದಂತ ಪಕ್ಷ ಆದ್ರೆ ಈ ಅಧಿಕಾರಿ ವರ್ಗ ಏನಿದೆ ಇಲ್ಲಿ, ಅಧಿಕಾರಿ ವರ್ಗ ಅವ್ರಿಗೆ ಅವರೇ ಸಂಪೂರ್ಣ ಹೊಣೆ. ಅವರು ಅದಕ್ಕೆ ಸರಿಯಾದಂತ ತಕ್ಕನಾದಂತ ಶಿಕ್ಷೆ ಅನುಭವಿಸ್ಬೇಕು ಸರ್.
ಈಗ ಮುಂದೆ ಇಲ್ಲಿರ್ತಕ್ಕಂಥ ಇಲ್ಲಿ ಯಾರೇ ಆಗಿದ್ರು ಕೂಡ ನೀವು ಏನ್ ಸಂದೇಶವನ್ನ ಕೊಡಕ್ಕೆ ಇಷ್ಟಪಡ್ತೀರಿ ಇವಾಗ? ಯಾಕೆಂದ್ರೆ ಆ ವಿಷಯ ತಗೊಂಡಿದ್ದಾರೆ, ಯಾರು ಕೂಡ ಮುಂದೆ ತಗೋಬೇಡಿ, ನಾವ್ ಇದೀವಿ ಅಂತ ಒಂದು ಭರವಸೆ ಕೊಡ್ತೀರಾ? ಸಂದೇಶ ಏನ್ ಕೊಡ್ತೀರಾ?
ಸಂದೇಶ ಇಷ್ಟೇ ಸರ್, ನಾವು ಇಲ್ಲಿ ಕೆಲ್ಸಕ್ಕೆ ಬಂದಿದ್ದೀವಿ, ಯಾರ್ದು ಜೀತಕ್ಕೆ ಬಂದಿಲ್ಲ ಸರ್. ಕೆಲ್ಸಕ್ಕೆ ಬಂದಿದ್ದೀವಿ ಅಂದಿದ ತಕ್ಷಣ ನಾವು ನಮ್ಮ ತನನೇ ಬಿಟ್ಟು ಕೆಲ್ಸಕ್ಕೆ ಬಂದಿರಲ್ಲ, ಆಯ್ತಾ? ನಮ್ಮ ತನಗಳನ್ನೆಲ್ಲಾನು ನಮ್ಮ ಜೊತೆಲೇ ಇಟ್ಕೊಂಡು ಕೆಲಸ ಮಾಡ್ತಿರ್ತೀವಿ. ನಾಲ್ಕು ಜನಕ್ಕೆ ಸೇವೆ ಮಾಡಕ್ ಬಂದಿದ್ದೀವಿ ಹೊರತು ಅಧಿಕಾರಿಗಳು ಕೆಲಸ ಮಾಡ್ಕೊಡಕ್ ನಾವು ಬಂದಿಲ್ಲ ಸರ್ ಇಲ್ಲಿ. ಆ ಕಾರಣಕ್ಕೆ ನಾನು ನಿಮಗೆ ಹೇಳೋದಿಷ್ಟೇ, ಕಷ್ಟ ಅನ್ನೋದು ಎಲ್ಲ ಕಡೆಯಲ್ಲೂ ಇದೆ. ಆ ಕಷ್ಟಕ್ಕೆ ನಾವು ಎದುರುಕೊಂಡು ಈ ಥರ ಎಲ್ಲ ಮಾಡ್ಕೊಂಡ್ರೆ ಮಾಡುವಂಥ ಅಧಿಕಾರಿ ವರ್ಗ ಇನ್ನೂ ಜಾಸ್ತಿ ನಮ್ಮ ಮೇಲೆ ದಬ್ಬಾಳಿಕೆ ನಡೆಸುತ್ತೆ ಹೊರತು ಪ್ರಾಬ್ಲಮ್ಸ್ ಮೆಟ್ಟಿ ನಿಂತ್ಕೊಂಡು ನಮ್ಮಿಂದ ನಮಗೆ ಯಾರಿಂದ ಸಮಸ್ಯೆ ಆಗಿದೆ ಅವ್ರಿಗೆ ತಾಕತ್ತಿದೆಯಾ ಸಮಸ್ಯೆ ಕೊಡಬೇಕು. ನಾವೇ ಸಮಸ್ಯೆ ಮಾಡ್ಕೊಬಾರ್ದು ಸರ್. ಆ ಹೆಣ್ಮಕ್ಳು, ನಾನು ಹೇಳೋದು ಪ್ರತಿಯೊಬ್ಬರು ಹೆಣ್ಮಕ್ಳು ಅಷ್ಟೇ, ಇವತ್ತು ಕಷ್ಟ ಇದೆ ಇಲ್ಲ ಅಂತ ಹೇಳಲ್ಲ, ಮನೇಲೂ ಸಾವಿರಾರು ಪ್ರಾಬ್ಲಮ್ಸ್ ಇಟ್ಕೊಂಡೇ ಕೆಲ್ಸಕ್ಕೆ ಬಂದಿರ್ತಾರೆ. ನಾನು ಹೇಳೋದು ಅವ್ರಿಗೆ ಇಷ್ಟೇ, ಧೈರ್ಯವಾಗಿ ಕೆಲಸ ಮಾಡಿ. ನೀವು ಇಲ್ಲಿ ಕಳ್ತನ ಮಾಡ್ತಿಲ್ಲ, ಕೆಲಸ ಮಾಡಕ್ ಬಂದಿದ್ದೀರಾ, ಸ್ವಾಭಿಮಾನ ಇಟ್ಕೊಳ್ಳಿ, ಧೈರ್ಯವಾಗಿ ಕೆಲಸ ಮಾಡಿ, ಧೈರ್ಯವಾಗಿ ಒಳ್ಳೆ ರೀತಿಲಿ ಕೆಲಸ ಮಾಡಿ. ಯಾರೇ ಬರಲಿ ಪ್ರಶ್ನೆ ಮಾಡಿ, ನಾವು ಕೆಲಸ ಮಾಡಿದೀವಿ ಕರೆಕ್ಟಾಗಿ, ನೀವ್ಯಾರ್ರೀ ನಮ್ಮನ್ನು ಮಾತಾಡ್ಸಕ್ಕೆ ಅಂತ ಪ್ರಶ್ನೆ ಮಾಡಿ. ನಾವೇ ಡ್ಯೂಟಿಗೆ ಬಂದಿದ್ದೀವಿ, ನಮಗೆ ಡ್ಯೂಟಿ ಕೊಡಿ. ನಮಗೆ ನೀವು ಏನಕ್ಕೆ ಅಪಾಯಿಂಟ್ ಮಾಡ್ಕೊಂಡಿದ್ದೀರಾ? ಕೆಲಸ ಮಾಡ್ಬೇಕಂತ ಅಪಾಯಿಂಟ್ ಮಾಡ್ಕೊಂಡಿದ್ದೀರಾ, ನಾವು ಬಂದಿದ್ದೀವಿ, ನಮಗೆ ಕೆಲಸ ಕೊಡಿ, ಮೂಲಭೂತ ಸೌಕರ್ಯಗಳನ್ನ ಮಾಡ್ಕೊಡಿ. ಡಿಪೋದಲ್ಲಿ ಮಹಿಳೆಯರಿಗೆ ಮೂಲಭೂತ ಸೌಕರ್ಯಗಳು ಮಾಡ್ಕೊಡಿ.